Я ಸಮಾಜದ ಎಲ್ಲ ಜೊತೆಗೆ ಆರಂಭಿಸಿ ದೇವರ ಶಾಸಕರ ಜನಪ್ರಿಯ ಶಾಸಕರ ಈ ನಿರ್ಮಾಣದಲ್ಲಿ ತಮ್ಮ ಸಾಧಾರಣ ಮಂಜುನಾಥ್ ಕೇಳಿದರೆ ಕೂಡ ಅಧಿಕ ಸುಜ್ಞಾನಿಗಳ ಕೂಡ ಜಗಳವೇ ಎಂದು ಕೀರ್ತನೆಯ ಮೂಲಕ ನಾವು ಇವತ್ತು ನಡೆದುಕೊಳ್ತಾ ಇದ್ದೇವೆ ಅದೇ ರೀತಿ ಶ್ರೀಮಠವನ್ನ ಇವತ್ತು ನಿರ್ಮಿಸಿ ಲೋಕಾರ್ಪಣೆಯನ್ನ ಮಾಡುವುದರ ಮೂಲಕ ಇವತ್ತು ನಮ್ಮ ವೇದಿಕೆಯಲ್ಲಿ ದೀಪ ಕರುಗಿಸುವುದರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಪರಮ ಪೂಜರು ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿದ್ದಾರೆ ಜರಾ ಚಪ್ಪ ನಾವು ಕಾರ್ಯಕ್ರಮವನ್ನ ಚಾಲನೆ ಭಕ್ತ ಭಕ್ತರನ್ನ ಸಂಪರ್ಕಿಸಿ ಮಳೆ ಚಳಿ ಎನ್ನದೆ ನಿಂತು ಭವ್ಯವಾದ ಕಟ್ಟಡವನ್ನ ಪರಮ ಪೂಜರು ಇವತ್ತು ನಮಗೆ ಸಮರ್ಪಿಸಿದ್ದಾರೆ ಬಂಧುಗಳಿಗೆ ಶ್ರೀಮಠದ ಭಕ್ತರಿಗೆ ಭಕ್ತರಿಗಾಗಿಯೇ ನಿಲ್ಲಿಸಿರ್ತಕ್ಕಂಥ ಕುಟೀರ ಅವರು ಹಾಗಾಗಿ ಅದಕ್ಕೆ ಭಕ್ತರ ಬದ್ಧಾರ್ಥ ಕುಟೀರ ಅಂತೇಳಿ ಇವತ್ತು ಹೆಸರನ್ನು ಕೊಟ್ಟಿದ್ದಾರೆ ಅದರ ಕೂಡ ಕೂಡ ಅವರಿಗೂ ಸ್ವಾಮ ಸ್ವಾಗತವನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಂತ ನಗರಾಭಿವೃದ್ಧಿ ಸಚಿವರು ಸಮಾರಂಭ ಬೀರಲಿಂಗೇಶ್ವರ ಮಧ್ಯಮ ಅಕ್ತರ ಭಂಡಾರದ ಕುಟೀರದ ಉದ್ಘಾಟನೆ ಎಲ್ಲ ಕನಕ ವಿದ್ಯುತ್ ಬೆಳಗಿನಿಂದ ಹೇಳಿದ ಎಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷರಿಗೆ ಪದಾಧಿಕಾರಿಗಳು ಋತುರವಾಗಿ ಜಗದಾದಿ ಜಗದ್ಗುರು ಶ್ರೀ